ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ ಎದೆಯ ಬೆಲೆಯ ಭಾವ ದೇಟಿ ಓ ನನ್ನ ಚೇತನ ಆಗೋ ನನ್ನ ಗೇತನ ಕುವೆಂಪು ಅವರ ಈ ವಿಶ್ವಮಾನವ ಸಂದೇಶದೊಂದಿಗೆ ನಿಮ್ಮೆಲ್ಲರೂ ಈ ವೇದಿಕೆಗೆ ಈ ಕಾರ್ಯಕ್ರಮಕ್ಕೆ ನಾನು ವೆಲ್ಕಮ್ ಮಾಡ್ಕೊತೀನಿ ಎಲ್ಲ ಮಾಧ್ಯಮದವರೆಗೂ ಹಾಗೆ ಇವತ್ತು ನಮಗೆ ಆಗಿ ಬಂದಿರುವಂಥ ನಮ್ಮ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಅಮ್ಮ ಇನ್ನರ್ಸ್ ಎಲ್ರಿಗೂ ಥ್ಯಾಂಕ್ ಯು ಇವತ್ತು ನಮ್ಮ ವಿಶಸ್ ನಿಮ್ಮ ಬೆಸ್ಟ್ ವಿಶಸ್ ಹಾಗೂ ನಿಮ್ಮ ಸಪೋರ್ಟ್ನ ತೋರಿಸೋದಕ್ಕೆ ಬಂದಿರೋದಕ್ಕೆ ಸಿನಿಮಾದ ಟೀಸರ್ ಲಾಂಚ್ ಇವತ್ತು ಒಂದು ಪರಿಚಯ ಅಷ್ಟೇ ಸಿನಿಮಾ ಏನು ಅಥವಾ ಏನಿರ್ಬೋದು ಒಳಗೆ ಅನ್ನೋದು ಟ್ರೈಲರ್ ಅಭಿವಿ ಬಾಗಿ ಒಂದು ಧಮಾಕ ಬರುತ್ತೆ ಡೆಫಿನೆಟ್ಲಿ ವೆರಿ ಇಂಟೆನ್ಸ್ ಆಗಿ ಇದ್ದಂಥ ಒಂದು ಜರ್ನಿ ಸಿನಿಮಾ ಇದಕ್ಕೆ ತುಂಬ ಕಾಣಿಸ್ಕೊಳ್ದಿರೋ ಶಕ್ತಿಗಳು ಕೆಲಸ ಮಾಡಿದೆ ಈ ಸಿನಿಮಾ ಎಷ್ಟು ಕಂಪ್ಲೀಟ್ ಆಗಿಲ್ವ ನಿಂತ್ಕೊಳ್ಳೋದಕ್ಕೆ ದಿಸ್ ಮೈ ಕೋರ್ ಟೀಮ್ ಐ ಆಮ್ ಸೋ ಪ್ರೌಡ್ ಬಿಕಾಸ್ ಈ ಥರ ಸಿನಿಮಾಗಳು ಮಾಡ್ಕೋಬೇಕಾದಾಗೆ ತುಂಬ ಜರ್ನಿಯಲ್ಲಿ ನಾವು ಫೇಸ್ ಮಾಡ್ಬೇಕಾಗಿ ಬರುತ್ತೆ ಅದೆಲ್ಲವನ್ನು ಕೂಡ ಸಹಿಸ್ಕೊಂಡು ಇವತ್ತು ಇಲ್ಲಿಗೆ ಬಂದು ನಿಂತಿದ್ದೀವಿ ಅಂತಂದರೆ ಇಟ್ಸ್ ಅಂತಂದ್ರೆ ಸ್ಟೂಡಿಯೋ ಸಕ್ಸಸ್ ಒಂದು ಈ ಸಿನಿಮಾದ ರಿಲೀಸ್ ಇನ್ ಒಂದು ದೊಡ್ಡ ಸಕ್ಸಸ್ ಅಂತ ನಾನು ನಂಬಿದೀನಿ ಮಾರ್ಚ್ ಫಿಫ್ಟೀನ್ ಬರ್ತಿದ್ದೀವಿ ಈ ಸಿನಿಮಾಗೆ ಕತೆ ಎಷ್ಟು ಮುಖ್ಯ ಆಗುತ್ತೋ ಒಂದು ಸಿನಿಮಾಗೆ ಹಾಗೆ ಸಂಭಾಷಣೆ ಲಿರಿಕ್ಸ್ ಎಲ್ಲವೂ ಅದು ಇನ್ನೊಂದು ದೊಡ್ಡ ಸ್ಟ್ರೆಂತ್ ರಘುಶಾಸ್ತ್ರಿ ಸರ್ ಈ ಸಿನಿಮಾನ ತುಂಬ ಮೀನಿಂಗ್ಫುಲ್ಲಾಗಿ ಇನ್ನಷ್ಟು ಶಕ್ತಿ ತುಂಬಿ ಈ ಸಿನಿಮಾನ ಕೊಟ್ಟಿದ್ದಾರೆ ನನಗೆ ಆ್ಯಂಡ್ ನನಗೆ ಸ್ಪೆಷಲಿ ಈ ಸಿನಿಮಾದಲ್ಲಿ ತುಂಬ ದೊಡ್ಡ ಆಗಿ ತುಂಬ ದೊಡ್ಡ ಸಪೋರ್ಟಿವ್ ಆಗಿ ಎಂಕರೇಜ್ ಮಾಡಿ ಆ ಪಾತ್ರನ ನಿಭಾಯಿಸೋದಕ್ಕೆ ಶಕ್ತಿ ತುಂಬಿದ್ದು ನನಗೆ ಅನುಪ್ ಸರ್ ಬಿಕಾಸ್ ನಾನು ಅಲ್ಲದ ನಾನನ್ನು ಕೊಟ್ರೆ ಮಾಡಬೇಕಿತ್ತು ನಾನು ನಂಬದ ಎಷ್ಟು ವಿಷಯಗಳನ್ನ ನಾನು ಹೇಳಬೇಕಿತ್ತು ಆ ಎಷ್ಟೋ ವಿಷಯಗಳನ್ನ ನಾನು ಪಾತ್ರದ ಮುಖಾಂತರ ಹೇಳೋ ಪ್ರಯತ್ನ ಮಾಡಬೇಕಾದ್ರೆ ಅವರ ಸಪೋರ್ಟ್ ತುಂಬ ತುಂಬ ಇಂಪಾರ್ಟೆಂಟ್ ಇತ್ತು ಮ್ಯಾಥ್ಯೂಸ್ ಸರ್ ಅವರ ಸಾಂಗ್ಗಳನ್ನ ಆಲ್ರೆಡಿ ಕೇಳ್ತಿದ್ದೀವಿ ಅದಕ್ಕಿಂತ ಹೆಚ್ಚಾಗಿ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಂದ್ರೆ ಎಲ್ಲರೂ ಹೇಳ್ತಿದ್ದಾರೆ ನನಗೆ ಯಾವ ಸ್ಟುಡಿಯೋಸಿಂದ ಸ್ಟುಡಿಯೋಸ್ ಇಂದ ಪೋಸ್ಟ್ ಪ್ರೊಡಕ್ಷನ್ ಟೈಮಿಂದ ಮೆಸೇಜಸ್ ಆಗಲಿ ಅವರ ಎಕ್ಸ್ಪೀರಿಯನ್ಸಸ್ ಆಗಲಿ ಕಾನ್ಸ್ಟೆಂಟ್ ಆಗಿ ಸಿಗ್ತದೆ ಅವರೆಷ್ಟು ಇಂಬರ್ಸ್ ಆಗ್ಬಿಟ್ಟಿದ್ದಾರೆ ಈ ಸಿನಿಮಾದ ಎಕ್ಸ್ಪೀರಿಯನ್ಸ್ ಜೊತೆಗೆ ಅನ್ನೋದು ಅದಕ್ಕೆಲ್ಲವನ್ನೂ ಕ್ರೆಡಿಟ್ಸ್ ನಾನು ಮನುಮ್ಯಾಥೀಸ್ ಆಗಿ ಕೊಡ್ತೀನಿ ಸಿನಿಮಾದ ಮ್ಯೂಸಿಕ್ ಅಷ್ಟು ಇಂಪಾರ್ಟೆಂಟ್ ಒಂದು ಲವ್ ಸ್ಟೋರಿಗೆ ಪ್ರೇಮ ಕಥೆಗೆ ಸೊ ಇದು ಕಂಪ್ಲೀಟ್ ಬ್ಲೆಂಡ್ ಆಫ್ ಲವ್ ಸ್ಟೋರಿ ವಿತ್ ಮ್ಯೂಸಿಕಲ್ ಲವ್ ಸ್ಟೋರಿ ಸೊ ಇಡೀ ತಂಡಕ್ಕೆ ಥ್ಯಾಂಕ್ ಯು ಫಾರ್ ಮೇಕಿಂಗ್ ದಿಸ್ ಜರ್ನಿ ಆ್ಯಂಡ್ ಈ ಸಿನಿಮಾನ ತುಂಬ ಅದಕ್ಕೆ ಮಾಡಿರೋದಕ್ಕೆ ಕಿರಣಪುರ್ನ ಸರ್ ನಿವೇ ವೇದಿಕೆಲ್ಲ ನೆನಪಿಸ್ಕೊತೀನಿ ಅವರ ನನ್ನ ಜರ್ನಿ ತುಂಬ ದೊಡ್ಡದು ಈ ಸಿನಿಮಾ ಜರ್ನಿನೂ ತುಂಬ ದೊಡ್ಡದು ಮೆಹಬೂಬಾ ಎಲ್ಲವನ್ನೂ ಮೀರಿ ನಿಂತ್ಕೊಳ್ಳಿ ಅಂತ ನಾನು ಆಶಿಸ್ತೀನಿ ನಿಮ್ಮ ಪ್ರೀತಿ ಸಪೋರ್ಟ್ ತುಂಬ ಸುಮ್ಮನೆ ಎಲ್ಲ ಸಿನಿಮಾಗೂ ಮುಖ್ಯ ಕನ್ನಡ ಸಿನಿಮಾಗಳಿಗೆ ಆ್ಯಂಡ್ ನಿನ್ನೆ ನಾವು ತುಂಬ ದೊಡ್ಡದಾಗಿ ಕನ್ನಡ ಸಿನಿಮಾಗಳನ್ನ ಸೆಲೆಬ್ರೇಟ್ ಮಾಡಿದ್ವಿ ಬಿಕಾಸ್ ನೈಂಟಿ ನೈನ್ ರುಪೀಸ್ಗೆ ಪಿ ವಿ ಆರ್ ವೈನಾಕ್ಸ್ ನಮಗೆ ಶೋಸ್ಗಳನ್ನ ಕೊಟ್ಟಿತ್ತು ತುಂಬ ಜನ ಆ ಸಿನಿಮಾ ನೋಡಿದ್ರು ನೆನೆ ಥಿಯೇಟರ್ಸ್ ಹೋಗಿ ಎಲ್ಲ ಬುಕ್ ಮೈ ಶೋಸ್ ಥಿಯೇಟರ್ ಎಲ್ಲ ಫುಲ್ ಆಗಿತ್ತು ಕೇಳೋಕ್ಕೆ ತುಂಬ ಖುಷಿ ಆಗ್ತಿತ್ತು ದ ದಾಂಗ್ವೇಜಸ್ ಇವನ್ ಕನ್ನಡ ಸಿನಿಮಾಗಳು ತುಂಬ ಚೆನ್ನಾಗಿ ನೆನೆ ಅಂತ ಹೀಗೆ ಈ ಥರ ಆಫರ್ಸ್ಗಳು ಜಾಸ್ತಿ ಬರ್ತಾ ಇರಲಿ ನಮ್ಮ ಆಡಿಯನ್ಸ್ ಜಾಸ್ತಿ ಹೋಗಿ ಸಿನಿಮಾಗಳನ್ನ ನೋಡೋವಂಥ ಭಾಗ್ಯ ಅವ್ರಿಗೂ ಸಿಗಲಿ ಅಂತ ನಾನು ಕೇಳ್ಕೊತೀನಿ ಆ್ಯಂಡ್ ನಾನು ನಿನ್ನೆ ಪ್ರಮೋಷನ್ಸ್ ವರ್ಕ್ ಇಲ್ಲ ಅಂದಿದ್ರೆ ನಾನು ಮೋಸ್ಟ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಥರ ನೋಡಿದ್ದೆ ಮಿಸ್ ಆಯಿತು ಆ್ಯಂಡ್ ನೀವೆಲ್ಲರೂ ನಮ್ಮ ಜೊತೆ ಮಾರ್ಚ್ ಫಿಫ್ಟೀನ್ತ್ ಸಿನಿಮಾನ ನೋಡಿ ಖಂಡಿತ ನಿಮಗೆ ಸಿನಿಮಾ ಇಷ್ಟ ಆಗುತ್ತೆ ನಮ್ಮ ಪ್ರೀತಿ ಉಂಟಾಗ್ತದೆ ಅಂತ ನಾನು ಅಂದಿದ್ದೀನಿ ಥ್ಯಾಂಕ್ ಯು ಸೊ ಮಚ್